ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ವಿವಾದಗಳು ದಿನದಿಂದ ದಿನಕ್ಕೆ ಸೃಷ್ಟಿಯಾಗ್ತಾನೆ ಇದೆ. ಇಷ್ಟ ದಿನ ಸೈಲೆಂಟ್ ಆಗಿದ್ದ ಧ್ರುವಂತ್ ಮೇಲಿಂದ ಮೇಲೆ ವಿವಾದದ ಗೂಡಿಗೆ ಕೈ ಹಾಕ್ತಿದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಶುರುವಾದ ಮೊದಲ ಎರಡನೇ ವಾರದಲ್ಲೇ ಧ್ರುವಂತ್ ಮಾತನಾಡಿದ ರೀತಿ ಸುದೀಪ್ಗೆ ಬೇಸರ ತರಿಸಿತ್ತು. ಧ್ರುವಂತ ಕಿತ್ತಾಟದಲ್ಲಿ ಸ್ಪಂದನ ಬಲಿಪಶು ಆಗಿದ್ಲು ಅಂತ ಕಿಚ್ಚ ಸುದೀಪ್ ಹೇಳಿದ ಮಾತು ಧ್ರುವಂತ್ಗೆ ಸಿಡಿದೇಳುವಂತೆ ಮಾಡಿತ್ತು. ಇದೇ ವಿಷಯವಾಗಿ ಕಿಚ್ಚ ಸುದೀಪ್ ಮುಂದೆ ತಮ್ಮ ವಿರೋಧ ವ್ಯಕ್ತಪಡಿಸಿದ್ರು. ಕೊನೆಗೆ ಸುದೀಪ್ ಅವರೇ ನಿಮಗೆ ನೋವಾಗಿದ್ರೆ ಆ ಮಾತನ್ನ ವಾಪಸ್ ಪಡೀತೀನಿ ಅಂತಾನು ಹೇಳಿದ್ರು. ಧ್ರುವಂತ್ ಮೇಲೆ ಸಾಲು ಸಾಲು ಆರೋಪ ಬಂದ್ರು ಯಾವತ್ತೂ ಕೂಡ ತಮ್ಮ ನಡೆಯನ್ನ ಬದಲಿಸಿಕೊಂಡಿಲ್ಲ. ಇಷ್ಟ ದಿನ ಸೈಲೆಂಟ್ ಆಟದ ವರ್ಚಸ್ಸಿನಲ್ಲಿದ್ದ ಧ್ರುವಂತ್ ಈಗ ಸಿಕ್ಕಾಪಟ್ಟೆ ರೆಬೆಲ್ ಆಗಿದ್ದಾರೆ. ಮೋಸ್ಟ್ಲಿ ಈ ಮನೆಯ ರೆಬೆಲ್ ವ್ಯಕ್ತಿ ಅಂದ್ರೆ ನಾನೇ ಇರಬೇಕು ಅನ್ನೋ ಗುಂಗಲ್ಲಿ ತೇಲಾಡ್ತಿರುವಂತೆ ಕಾಣ್ತಾ ಇದೆ. ಹೀಗಾಗಿ ಕಳೆದ ವಾರದ ವೀಕೆಂಡ್ ಶೋನಲ್ಲಿ ಸುದೀಪ್ ಅವರ ಮುಂದೆ ಇದೇ ಮಾತು ಹೇಳಿದ್ರು. ಸರ್, ನಾನ್ ಯಾರಿಗೂ ಹೆದ್ರಲ್ಲ, ನಾನ್ ಎಲ್ಲರ ತಪ್ಪನ್ನ ಅವರ ಮುಖದ ಮುಂದೆ ಹೊಡೆದಂತೆ ಹೇಳ್ತೀನಿ. ಮೋಸ್ಟ್ಲಿ ಇದೇ ಕಾರಣಕ್ಕನ್ಸುತ್ತೆ ನನ್ನನ್ನ ಎಲ್ರೂ ಟಾರ್ಗೆಟ್ ಮಾಡ್ತಾರೆ ಅಂತ. ಈ ವೇಳೆ ಸುದೀಪ್ ಮುಖದಲ್ಲಿ ಬಂದಿದ್ದ ವ್ಯಂಗ್ಯದ ನಗು ಹತಾರು ಅರ್ಥ ನೀಡಿತು. ಆದ್ರೆ ಇದನ್ನ ಅದೆಷ್ಟು ಜನ ಅರ್ಥ ಮಾಡ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ವಿವಾದದ ಸರಮಾಲೆಯನ್ನ ಸೃಷ್ಟಿಸ್ತಿರೋದು ಅಂದ್ರೆ ಅದು ಧ್ರುವಂತ್. ಅಶ್ವಿನಿ ಕೂಡ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಆದ್ರೆ ಧ್ರುವಂತ್ ಮಾತ್ರ ಹೊಸ ವರಸೆಯ ಆಟ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದವರು ತಮ್ಮದೇ ರೀತಿಯಾದ ಹತ್ತಾರು ಸ್ಟ್ರಾಟಜಿ ಮೂಲಕ ಪ್ರತಿ ಕ್ಷಣವೂ ತಂತ್ರಗಾರಿಕೆ ರೂಪಿಸ್ತಾ ಇರ್ತಾರೆ. ಇದೇನು ಹೊಸತಲ್ಲ ಬಿಡಿ. ಪ್ರತಿಯೊಬ್ರು ಕೂಡ ತಾವು ಗೆಲ್ಲಬೇಕು, ಈ ಬಾರಿ ಕಪ್ಪು ತಮ್ಮದಾಗಬೇಕು ಅಂತಾನೆ ಸರ್ಕಸ್ ಮಾಡೋದು. ಆದ್ರೆ ಅದ್ಯಾಕೋ ಧ್ರುವಂತ್ ಎಲ್ಲರ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದವರ ಕೆಂಗಣ್ಣಿಗೆ ಗುರಿಯಾದ್ರೆ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಈ ಬಾರಿ ಸುದೀಪ್ ಕೆಂಗಣ್ಣಿಗೆ ಗುರಿಯಾದಂತೆ ಕಾಣ್ತಾ ಇದೆ. ಇಷ್ಟ ದಿನ ಅವರಿಬ್ಬರ ಬಗ್ಗೆ ಮಾತನಾಡ್ತಾ ಇದ್ದ ಧ್ರುವಂತ್ ಈಗ ಸುದೀಪ್ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೇ ಇದ್ಕೊಂಡೆ ಕಿಚ್ಚ ಸುದೀಪ್ ಬಗ್ಗೆ ಮಾತನಾಡಿದ್ದಾರೆ. ಧ್ರುವಂತ್ ಆಡಿದ ಒಂದೇ ಒಂದು ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಧ್ರುವಂತ್ ವಿರುದ್ಧವೇ ಇದು ತಿರುಗುಬಾಣ ಆಗೋ ಲಕ್ಷಣ ಕಾಣ್ತಾ ಇದೆ. ಹಾಗಾದ್ರೆ ಧ್ರುವಂತ್ ಕಿಚ್ಚ ಸುದೀಪ್ ಬಗ್ಗೆ ಆಡಿದ ಮಾತಾದ್ರೂ ಏನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮೊದಲಿಗೆ ಧ್ರುವಂತ ಹೇಳಿದ ಮಾತಿನ ಬಗ್ಗೆ ಹೇಳಿ ಮುಗಿಸ್ತೀವಿ. ಇದು ಸರಿನೋ ತಪ್ಪು ಅನ್ನೋದನ್ನ ಆಮೇಲೆ ನೀವೇ ಡಿಸೈಡ್ ಮಾಡಿ. ಅಭಿಷೇಕ್ ಜೊತೆ ಕೂತಿದ್ದ ಧ್ರುವಂತ್ ಸುದೀಪ್ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ರಕ್ಷಿತಾ ವಿಷಯ ಅಂತ ಬಂದ್ರೆ ಸುದೀಪ್ ತುಂಬಾನೇ ಸ್ಪೈಸ್ ಕೊಡ್ತಾರೆ.
ಏನೇ ವಿಷಯ ಇದ್ರು, ಯಾವುದೇ ವಿವಾದ ಇದ್ರು ಎಲ್ಲದಕ್ಕೂ ಉತ್ತರ ಕೊಡಿ ಅಂತ ತುಂಬಾ ಸಮಯ ನೀಡ್ತಾರೆ. ಆದ್ರೆ ಅದೇ ನಮ್ಮ ವಿಷಯ ಬಂದ್ರೆ ನಮಗ್ ಮಾತನಾಡೋದಕ್ಕೆ ಟೈಮ್ ಕೊಡೋದಿಲ್ಲ. ಹೀಗಾಗಿ ನಾನು ಯಾವುದನ್ನು ಮಾತನಾಡೋದಕ್ಕೆ ಆಗಿಲ್ಲ, ನನಗೆ ಸಮಯ ಬಂದಾಗ ಎಲ್ಲ ವಿಷಯವನ್ನ ಹೇಳ್ತೀನಿ ಅಂತ ಅಭಿಷೇಕ್ ಮುಂದೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ತಮಗ ಅವಕಾಶ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಸುದೀಪ್ ನಮಗೆ ಅವಕಾಶ ನೀಡ್ತಾ ಇಲ್ಲ ಅನ್ನೋದೇ ಎದ್ದು ಕಾಣ್ತಾ ಇದೆ. ಹೀಗಾಗಿ ಧ್ರುವಂತ್ ಆಡಿದ ಈ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚರ್ಚೆಯಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ರೂ ಒಂದೇ ಅನ್ನೋ ರೀತಿಯಲ್ಲಿ ಸುದೀಪ್ ನೋಡ್ತಾರೆ. ಆದ್ರೆ ಸುದೀಪ್ ಬಗ್ಗೆ ಇಂಥ ಆರೋಪ ಮಾಡಿದ್ದು ಸರಿನಾ? ಅದು ಕೂಡ ಕೋಟ್ಯಾಂತರ ಜನ ನೋಡುವ ಬಿಗ್ ಬಾಸ್ ಅಂತಹ ಕಾರ್ಯಕ್ರಮದಲ್ಲಿ ಧ್ರುವಂತ್ ಮಾಡಿರುವ ಆರೋಪಕ್ಕೆ ಸುದೀಪ್ ಪ್ರತಿಕ್ರಿಯೆ ನೀಡ್ಲೇಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅದ್ರಲ್ಲೂ ಕಿಚ್ಚ ಸುದೀಪ್ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಕಿಚ್ಚ ಸುದೀಪ್ ಎಪಿಸೋಡ್ ನಲ್ಲಿ ಈ ವಿಷಯ ಚರ್ಚೆಗೆ ಬರೋದಂತೂ ಪಕ್ಕ. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಕಿಚ್ಚನ ವೀಕೆಂಡ್ ಶೋನಲ್ಲಿ ಧ್ರುವಂತ್ ಮಾತನಾಡಿದ್ದು ತುಂಬಾ ಕಮ್ಮಿ. ಧ್ರುವಂತ್ಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಾನೋ ಅಥವಾ ಧ್ರುವಂತ್ ಬಗ್ಗೆ ಮಾತನಾಡೋದಿಕ್ಕೆ ಏನೂ ವಿಷಯ ಇಲ್ಲ ಅಂತಾನೋ ಗೊತ್ತಿಲ್ಲ. ಧ್ರುವಂತ್ ವಿಷಯವಾಗಿ ವೀಕೆಂಡ್ ಎಪಿಸೋಡ್ ನಲ್ಲಿ ಚರ್ಚೆ ಮಾಡಿದ್ದು ತುಂಬಾ ಕಮ್ಮಿ. ಅದೇ ಈಗ ಇದೇ ಧ್ರುವಂತ್ ತಾವಾಗಿ ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಹೀಗಾಗಿ ಈ ವಾರದ ಕಿಚ್ಚ ಸುದೀಪ್ ಎಪಿಸೋಡ್ ನಲ್ಲಿ ಧ್ರುವಂತ್ಗೆ ಪಕ್ಕಾ ಕ್ಲಾಸ್ ಇದೆ ಅಂತಾನೆ ಜನ ಕಮೆಂಟ್ಗಳ ಸುರಿಮಳೆಗೈತಿದ್ದಾರೆ. ಆತ್ಮೀಯರೇ, ಧ್ರುವಂತ್ ಮಾಡ್ತಾ ಇರೋ ಎಡವಟ್ಟು ಒಂದಲ್ಲ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ವಿಲನ್ ರೀತಿ ಕಾಣ್ತಾ ಇದ್ದಾರೆ. ಒಬ್ಬರ ವಿಷಯವಾಗಿ ಧ್ರುವಂತ್ ಆಡ್ತಾ ಇರೋ ನೆಗೆಟಿವ್ ಮಾತುಗಳು ಧ್ರುವಂತ್ರನ್ನ ವಿಲನ್ ರೀತಿ ನೋಡುವಂತೆ ಮಾಡ್ತಾ ಇದೆ. ಯಾಕಂದ್ರೆ ಧ್ರುವಂತ್ ಮೊದಲು ಟಾರ್ಗೆಟ್ ಮಾಡಿದ್ದೇ ರಕ್ಷಿತಾರನ್ನ. ರಕ್ಷಿತಾ ಮಾತಿನ ಶೈಲಿಯನ್ನ ನಮ್ಮ ಮಂಗಳೂರಿನ ಕಡೆ ಗೊತ್ತುಂಟ, ಹಾಗುಂಟ ಹೀಗುಂಟ ಅಂತ ಯಾರೂ ಮಾತನಾಡೋದಿಲ್ಲ. ಅವಳು ಮಾತನಾಡ್ತಿರೋದೆಲ್ಲ ಫೇಕ್, ಜನರ ಸಿಂಪತಿ ಗಿಟ್ಸ್ಕೊಳ್ಳೋದಿಕ್ಕೆ ಈ ರೀತಿಯ ನಾಟಕ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ಧ್ರುವಂತ್ ಹೇಳಿದ ಇದೊಂದು ಮಾತು ಅವರಿಗೆ ಬೌನ್ಸ್ ಬ್ಯಾಕ್ ಆಗ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಧ್ರುವಂತ್ಗೆ ರಕ್ಷಿತಾ ಅಭಿಮಾನಿಗಳು ಎಷ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ, ರಕ್ಷಿತಾಳನ್ನ ಎಷ್ಟು ಜನ ಪ್ರೀತಿಸ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ತಾನೊಬ್ಬ ಸೀರಿಯಲ್ ಹೀರೋ, ತನ್ನನ್ನ 4 ಜನ ಗುರುತಿಸ್ತಿದ್ದಾರೆ. ಆದ್ರೆ ಇವಳು ಯೂಟ್ಯೂಬ್ ಮೂಲಕ ಬಂದವಳು, ಇವಳಿಗೆ ಜನಮನ್ನಣೆ ಹಾಕಲ್ಲ ಅನ್ನೋ ಭ್ರಮೆಯಲ್ಲಿದ್ದಂತೆ ಕಾಣ್ತಾ ಇದೆ. ಆದ್ರೆ ಬಿಗ್ ಬಾಸ್ ಶುರುವಾದ 2-3 ವಾರದಲ್ಲೇ ಜನ ಡಿಸೈಡ್ ಮಾಡಾಗಿದೆ, ಈ ಬಾರಿ ಗಿಲ್ಲಿ ಜೊತೆಗೆ ರಕ್ಷಿತಾ ಕೂಡ ಫೈನಲ್ ನಲ್ಲಿ ಇರ್ತಾರೆ ಅಂತ. ಹೀಗಾಗಿ ಧ್ರುವಂತ್ ತಮ್ಮ ಕಾಲ್ ಮೇಲೆ ತಾವೇ ಚಪ್ಪಡಿ ಕಲ್ಲು ಎಳ್ಕೊಂಡಿದ್ದಾರೆ. ಧ್ರುವಂತ್ ವಿವಾದಗಳು ಇಷ್ಟೇ ಅಲ್ಲ, ಮೊನ್ನೆ ಮೊನ್ನೆ ತಾನೇ ರಾಶಿಕಾ ವಿಷಯವಾಗಿಯೂ ದೊಡ್ಡ ಗಲಾಟೆ ಆಗಿತ್ತು. ರಾಶಿಕಾ ಮೊದಲು ನನ್ ಜೊತೆ ಬಂದ್ಲು, ಆಮೇಲೆ ಅಭಿ ಜೊತೆ ಸುತ್ತಾಡಿದ್ಲು, ಈಗ ಸೂರಜ್ ಜೊತೆ ಓಡಾಡ್ತಿದ್ದಾಳೆ ಅಂತ ಆರೋಪ ಮಾಡಿದ್ರು. ಇದನ್ನ ಸ್ಪಂದನ ಹಾಗೂ ಕಾವ್ಯ ಎಲ್ರ ಮುಂದೆ ಹೇಳಿದ್ರು. ಇದು ದೊಡ್ಡ ವಿವಾದ ಆಗ್ತಾ ಇದ್ದಂತೆ ಏನನ್ನೂ ಮಾತನಾಡೋ ಸ್ಥಿತಿಯಲ್ಲಿಲ್ಲದೆ ಇಡೀ ಮನೆಯವರ ದೃಷ್ಟಿಯಲ್ಲಿ ವಿಲನ್ ಆಗಿದ್ರು.
ಹೀಗಾಗಿ ಈ ವಾರದ ಎಪಿಸೋಡ್ ನಲ್ಲಿ ಈ ವಿಷಯ ಕೂಡ ಚರ್ಚೆಗೆ ಬರೋದು ಗ್ಯಾರಂಟಿ. ಧ್ರುವಂತ್ ಕಳೆದ 2 ವಾರದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಹೀರೋ ಆಗಿ ಅಲ್ಲ, ವಿಲನ್ ಆಗಿ ಗುರುತಿಸ್ಕೊಳ್ತಿದ್ದಾರೆ. ಇದೇ ಕಾರಣಕ್ಕೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು ಯಾವುದೇ ಅನುಮಾನ ಇಲ್ಲ. ಆತ್ಮೀಯರೇ, ಧ್ರುವಂತ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.